ಆತ್ಮೀಯ ವೀಕ್ಷಕರೇ, ತಮಗೆಲ್ಲರಿಗೂ ECONOMICS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಎರಡು ಬಿಷಪ್ ಇದ್ದಾಗ ಯಾವ ರೀತಿ ಚೆಕ್ಮೇಟ್ ಮಾಡೋದು ಹೇಗೆ ಅಂತೇಳಿ ತಿಳ್ಕೊಳ್ಳೋಣ. ಕೆಲವೊಮ್ಮೆ ನೀವು ಎರಡು ಬಿಷಪ್ ಇದ್ದಾಗ ಮ್ಯಾಚು ಡ್ರಾ ಆಗುತ್ತೆ ಅಂತ ಭಾವಿಸಿರ್ತೀರಿ. ಆದರೆ ವೀಕ್ಷಕರೇ, ಸರಿಯಾದ ನಡೆಗಳನ್ನು ಇಡೋದ್ರ ಮುಖಾಂತರ ಚೆಕ್ಮೇಟ್ ಮಾಡೋದು ಹೇಗೆ ಅಂತೇಳಿ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಹಾಗಾದರೆ ವೀಕ್ಷಕರೇ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಬೆಲ್ ಬಟನ್ ಬೆಲ್ ಐಕಾನ್ ಬಟನನ್ನು ಒತ್ತೋದ್ರ ಮುಖಾಂತರ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಈ ಒಂದು ಬಿಷಪ್ ಇದ್ದಾಗ ನಾವು ಬ್ಲ್ಯಾಕ್ ಕಿಂಗ್ನ ಯಾವ ರೀತಿ ಚೆಕ್ಮೇಟ್ ಮಾಡಬೇಕಪ್ಪ ಅಂದರೆ, ಇದಕ್ಕೆ ಇರ್ತಕ್ಕಂತಹ ಒಂದೇ ತಂತ್ರ ಏನಂದರೆ, ನಾವು ಯಾವ ಈ ಒಂದು ಬ್ಲ್ಯಾಕ್ ಕಿಂಗನ್ನು ಹೆಚ್ ಏಟು ಅಥವಾ ಎ ಏಟು ಈ ಕಾರ್ನರ್ಗೆ ತಗೊಂಡೋಗ್ಬೇಕು. ಈ ಎರಡು ಕಾರ್ನರ್ಗೆ ತಗೊಂಡು ಹೋದಾಗ ಮಾತ್ರ ನಮಗೆ ಚೆಕ್ಮೇಟ್ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಇದು ಒಂದು ಟ್ರಿಕ್ಸು. ಆಮೇಲೆ ಈ ಒಂದು ವೈಟ್ ಕಿಂಗನ್ನು ಆ ರಾಜನಿಂದ ಒಂದು ಮನೆ ಅಂತರದಷ್ಟು ದೂರದಲ್ಲಿ, ಅಂದರೆ ಇಷ್ಟು ದೂರದಲ್ಲಿ ಆದರೂ ಇರಬೇಕು. ಈಗಿದ್ದಾಗ ಮಾತ್ರ ಚೆಕ್ಮೇಟ್ ಆಗುತ್ತೆ. ಬನ್ನಿ ವೀಕ್ಷಕರೇ, ಹಾಗಾದರೆ ಈ ಒಂದು ಚೆಕ್ಮೇಟ್ ಹೇಗಾಗುತ್ತೆ ಅಂತೇಳಿ ನೋಡೋಣ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಆಟವನ್ನು ಚೆಕ್ಮೇಟ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀವಿ ಅಂತಂದರೆ ಮೊದಲು ನಾವು ರೋಡನ್ನ ಬ್ಲಾಕ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಸಡನ್ನಾಗಿ ಚೆಕ್ ಕೊಡಬಾರ್ದು ಅಂತೇಳಿ ಹೇಳ್ತಾ ಇದ್ದೆ. ಅದೇ ರೀತಿ ವೀಕ್ಷಕರೇ, ನಾವೀಗ ರೋಡನ್ನು ಬ್ಲಾಕ್ ಮಾಡೋದಕ್ಕೆ ಪ್ರಯತ್ನ ಪಡೋಣ. ಮೊದಲನೇದಾಗಿ ಈಗ ಬ್ಲ್ಯಾಕ್ ರಾಜ ವೈಟ್ ಮನೆಯಲ್ಲಿದ್ದಾನೆ, ಅಂದರೆ ಇ ಏಟಲ್ಲಿದ್ದಾನೆ. ನಮ್ಮ ಬಿಷಪ್ ಸಿ ಒನ್ ಇರತಕ್ಕಂತಹ ಬ್ಲ್ಯಾಕ್ ಬಿಷಪ್ಪನ್ನು ನಾವು ತಗೊಂಡೋಗಿ ಜಿ ಫೈಯಲ್ಲಿ ಇಡೋಣ. ನೋಡಿ ವೀಕ್ಷಕರೇ, ಈಗ ಈ ಒಂದು ವರ್ಟಿಕಲ್ ಆಗಿರ್ತಕ್ಕಂತಹ ಇರೋ ಇದೇನಾಗಿದೆ, ಕ್ರಾಸಲ್ಲಿರ್ತಕ್ಕಂತಹ ರೋ ಈಗ ಬ್ಲಾಕ್ ಆಗಿದೆ. ಅವ್ರು ಏನು ಮಾಡ್ತಾರೆ, ಈಗ ಕಡಿಯೋದಕ್ಕೆ ಬಂದರೂ ಬರ್ಬೋದು ಅಂತೇಳಿ ಅಕಸ್ಮಾತ್ ಅವರು ಮುಂದೆ ಇಡ್ತಾರೆ. ಮುಂದೆ ಇಟ್ಟ ತಕ್ಷಣ ನೋಡಿ ವೀಕ್ಷಕರೇ, ನಾವು ಇಲ್ಲಿ ಎಫ್ ಒನ್ ಇರ್ತಕ್ಕಂತಹ ಬಿಷಪ್ಪನ್ನು ನಾವೀಗ ಎಲ್ಲಿಗೆ ಇಡಬೇಕಪ್ಪ ಅಂದರೆ ಡಿ ತ್ರೀಗೆ ಮೂವ್ ಮಾಡಬೇಕು. ಯಾಕೆ ಡಿ ತ್ರೀ ಮೂವ್ ಮಾಡಬೇಕಂದ್ರೆ ನೋಡಿ ವೀಕ್ಷಕರೇ, ಇಲ್ಲಿ ರೋಡ್ ಬ್ಲಾಕ್ ಆಗಿದೆ ಹಾಗೂ ಇಲ್ಲಿ ರೋಡ್ ಬ್ಲಾಕ್ ಆಗಿದೆ. ಈಗ ಅವರಿಗೆ ಯಾವುದೇ ಕಾರಣಕ್ಕೂ ಇಲ್ಲಿ ಬರೋದಕ್ಕೆ ಸಾಧ್ಯತೆ ಇಲ್ಲ, ಇಲ್ಲಿ ಬರೋದಕ್ಕೆ ಸಾಧ್ಯತೆ ಇದೆ, ಇಲ್ಲಿ ಬರೋದಕ್ಕೆ ಸಾಧ್ಯತೆ ಇದೆ. ಅವ್ರು ಅಕಸ್ಮಾತ್ ಇಲ್ಲಿಗೆ ಹೋದರು ಅಂತಂದರೆ ವೀಕ್ಷಕರೇ, ಈಗ ನಾವೇನು ಮಾಡಬೇಕಪ್ಪ ಅಂದರೆ ನಮ್ಮ ರಾಜನನ್ನು ಅಥವಾ ಈ ಬಿಷಪ್ಪನ್ನು ಡಿ ಟೂಗೆ ಇಡಬೇಕು. ನಾವು ಯಾಕೆ ಬಿಷಪ್ನ ಡಿ ಟೂಗೆ ಇಟ್ಟೆ ಅಂದರೆ ಸಾಧ್ಯವಾದಷ್ಟು ನಮ್ಮ ರಾಜನ ಅಲ್ಲಿ ಹತ್ರಕ್ಕೆ ತಗೊಂಡೋದಕ್ಕೆ ಸಹಾಯ ಆಗುತ್ತೆ. ಹಾಗೂ ಈ ಒಂದು ಬಿಷಪ್ ದೂರ ಇದ್ದಷ್ಟು ಅವರು ಇಲ್ಲಿ ಕಡಿಯೋಕ್ಕೆ ಬರೋದಕ್ಕೆ ಭಾಳ ಲಾಂಗ್ ಜರ್ನಿ ಆಗೋದ್ರಿಂದ ಈ ಕಡೆ ಬರೋದಕ್ಕೆ ಸಾಧ್ಯತೆ ಇಲ್ಲ ಅಂತೇಳಿ ಹೇಳ್ತೀನಿ ವೀಕ್ಷಕರೇ. ಈಗ ಅವರು ಮುಂದೆ ಬರ್ತಾರೆ, ನಾವೀಗ ಚೆಕ್ ಕೊಡಬೇಕು ವೀಕ್ಷಕರೇ. ಚೆಕ್ ಕೊಟ್ಟಾಗ ಅವರು ಮತ್ತೆ ಈ ಕಡೆ ಮುಂದೆ ಬರ್ತಾರೆ. ನಾವು ಬಿಷಪ್ನ ಸಿ ಫೋರ್ಲಿಟ್ಟು ಚೆಕ್ ಕೊಡಬೇಕು. ನೋಡಿ ವೀಕ್ಷಕರೇ, ಈ ರೀತಿ ಬಿಷಪ್ ಈ ರೀತಿ ಬಂದಾಗ ಏನಾಗುತ್ತೆ ಅಂದರೆ ಈ ಒಂದು ಎರಡು ಸಾಲುಗಳು ಬ್ಲಾಕ್ ಆಗಿರ್ತವೆ. ಇಲ್ಲಿ ಯಾವುದೇ ಕಾರಣಕ್ಕೂ ರಾಜ ಮುಂದೆ ಬರೋದಕ್ಕೆ ಅವಕಾಶ ಇರಲ್ಲ. ಈ ಇ ಫೈವ್ಗೂ ಬರೋಕ್ಕಾಗಲ್ಲ, ಡಿ ಫೈವ್ಗೂ ಬರೋಕ್ಕಾಗಲ್ಲ, ಹಾಗೂ ಎಫ್ ಎಫ್ ಸಿಕ್ಸಿಗೂ ಬರೋದಕ್ಕಾಗಲ್ಲ. ಅವ್ರು ಮತ್ತೆ ಡಿ ಸಿಕ್ಸಿಗೆ ಬರ್ತಾರೆ, ಮತ್ತೆ ನಾವು ಚೆಕ್ ಕೊಡಬೇಕು. ಯಾವಾಗ ಎರಡು ಬಿಷಪ್ಪು ಈ ಒಂದು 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 ನಿಮಿಷ ವೀಕ್ಷಕರೇ, ಇಲ್ಲಿ ಚೆಕ್ ಕೊಡೋದಕ್ಕಿಂತ ಮುಂಚೆ ನಾನು ಇನ್ನೊಂದು ಮರ್ತುಬಿಟ್ಟೆ. ಈ ಒಂದು ಕಿಂಗನ್ನು ಮುಂದೆ ತಗೊಂಡು ಹೋಗಬೇಕು. ಕಿಂಗನ್ನು ಈ ಇ ಟೂನಲ್ಲಿ ಇಡೋಣ. ಅವರು ಈ ಒಂದು ಬಿಷಪ್ನ ಕಡಿಯೋದಕ್ಕೆ ಬಂದರೆ ನಾನು ಆಗಲೇ ಹೇಳಿದೆ, ಇದನ್ನು ಸಾಧ್ಯವಾದಷ್ಟು ದೂರ ಇಟ್ಬಿಡೋಣ, ಎ ಟೂಗೆ ಇಡೋಣ. ಈಗ ಅವರು ಈ ಒಂದು ಬಿಷಪ್ನ ಕಡಿಯೋದಕ್ಕೆ ಬರಲ್ಲ, ಇಲ್ಲಿ ಗಿಡಕ್ಕೆ ಬರಲ್ಲ, ಇಲ್ಲಿ ಗಿಡಕ್ಕೆ ಬರಲ್ಲ, ಇಲ್ಲಿ ಗಿಡಕ್ಕೆ ಬರಲ್ಲ, ಇಲ್ಲಿಗೆ ಇಡ್ತಾರೆ. ಈಗ ನಾವು ಕಿಂಗನ್ನು ಮೂವ್ ಮಾಡೋಣ. King D three, king D ತ್ರೀಗೆ ಇಟ್ಮೇಲೆ ಅವರು ಈ ಒಂದು ಸ್ಥಳದಲ್ಲಿ ಬರ್ತಾರೆ. ಈಗ ನಾವು ಕಿಂಗನ್ನು ಸಿ ಸಿ ಫೋರ್ಗೆ ಇಡೋಣ. ಈಗ ಅವರು ಎ ತ್ರೀಗೆ ಬರ್ತಾರೆ. ಎ ತ್ರೀಗೆ ಬಂದಮೇಲೆ ನೋಡಿ ವೀಕ್ಷಕರೇ, ಈಗ ಸ್ವಲ್ಪ ಜಾಗರೂಕರಾಗಿರ್ಬೇಕು ನಾವು, ಚ ಸ್ಟೇಲ್ಮೇಟ್ ಆಗೋ ಸಾಧ್ಯತೆ ಇರುತ್ತೆ. ಈಗ ನಾವು ಈ ಬಿಷಪ್ ಕಡೀತಾರೆ ಅವರು, ಅದರಿಂದಾಗಿ ಬಿಷಪ್ನ ಬಿ ಒನ್ನಿಗೆ ಇಡೋಣ. ಈಗ ಅವರು ಮತ್ತೆ ಎ ಫೋರ್ಗೆ ಎ ಫೋರ್ಗೂ ರಾಜನಿಡ್ತಾರೆ. ಎ ಫೋರ್ಗೆ ಇಟ್ಮೇಲೆ ನಾವು ಈ ಒಂದು ಬಿಷಪಿಂದ ಸಿ ಟೂಗಿಟ್ಟು ಚೆಕ್ ಕೊಡೋಣ. ಚೆಕ್ ಕೊಟ್ಟ ತಕ್ಷಣ ಅವರು ಇಲ್ಲಿಗೆ ಬರ್ತಾರೆ. ಎ ತ್ರೀಗೆ ಕಿಂಗ್ ಬರುತ್ತೆ. ಎ ತ್ರೀಗೆ ಕಿಂಗ್ ಬಂದ ತಕ್ಷಣ ನಾವೇನು ಮಾಡಬೇಕಪ್ಪ ಅಂದರೆ ಈ ಒಂದು ಬಿಷಪ್ನ ಡಿ ತ್ರೀಗೆ ಇಡೋಣ. ಡಿ ತ್ರೀಗೆ ಇಟ್ಮೇಲೆ ಅವರು ಎ ಟೂಗೆ ಬರ್ತಾರೆ. ಎ ಟೂಗೆ ಬಂದಮೇಲೆ ನಾವು.